ದುರ್ಜನರಿಂದ ದೂರವಿರಿ ಈ ಸಾಹಿತ್ಯ ರಚನೆಯನ್ನು ಕವಯತ್ರಿ ಲತಾ ಧನುಹಾಚಾರ್ಯ ಸೀತಾಂಗೋಳಿ ಇವರು ರಚಿಸಿದ್ದಾರೆ. ಈ ಸಾಹಿತ್ಯಕ್ಕೆ ರಾಗ ಸಂಯೋಜನೆಯನ್ನು ಬಿ.ಎಂ. ಪ್ರದೀಪ್ ಆಚಾರ್ಯ ಕಾಸರಗೋಡು ಇವರು ನೀಡಿರುತ್ತಾರೆ. ಕೇಳಿ, ದುರ್ಜನರಿಂದ ದೂರವಿರಿ. ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ. ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ. ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟು ಹೋಗಬೇಡಿ. ದುಷ್ಟರೊಡನೆ ನೇಹ ಬೇಡ, ಕಷ್ಟ ನಿಮ್ಮ ನಾಳೆ. ದುಷ್ಟರೊಡನೆ ನೇಹ ಬೇಡ, ಕಷ್ಟ ನಿಮ್ಮ ನಾಳೆ. ಇಷ್ಟವಾದುದನ್ನು ಇತ್ತು ನಷ್ಟಗೊಳಿಪ ವೇಳೆ, ಇಷ್ಟವಾದುದನ್ನು ಇತ್ತು ನಷ್ಟಗೊಳಿಪ ವೇಳೆ. ಎದೆಯ ಸೆಟೆದು ನಿಲ್ಲಬೇಕು ಬದುಗಲೇಕೆ ಭಾರ, ಎದೆಯ ಸೆಟೆದು ನಿಲ್ಲಬೇಕು ಬದುಕಲೇಕೆ ಭಾರ. ಮುದದಿ ಕಳೆಯಬೇಕು ದಿನವ, ಮುದದಿ ಕಳೆಯಬೇಕು ದಿನವ, ಕದನವಿರದೆ ನೇರ, ಕದನವಿರದೆ ನೇರ. ಸತಿಯು ನಿಮ್ಮ ನಂಬಿ ಬಹಳು ಮತಿಯುಗೆಡಲು ಬೇಡಿ, ಸತಿಯು ನಿಮ್ಮ ನಂಬಿ ಬಹಳು ಮತಿಯಗೆಡಲು ಬೇಡಿ. ಅತಿಯ ಮಮತೆ ತೋರಿಯವಳ, ಅತಿಯ ಮಮತೆ ತೋರಿಯವಳ ಹಿತದಿ ಮುದ್ದು ಮಾಡಿ, ಹಿತದಿ ಮುದ್ದು ಮಾಡಿ.
ದಾರಿಗಡ್ಡ ನಿಲ್ಲಬೇಡಿ ದೂರವಿಹುದು ಯಾನ, ದಾರಿಗಡ್ಡ ನಿಲ್ಲಬೇಡಿ ದೂರವಿಹುದು ಯಾನ. ಸೇರೆ ಗಮ್ಯವನ್ನು ಬಳಿಕ ಸಾರಬಾಳಗಾನ, ಸೇರೆ ಗಮ್ಯವನ್ನು ಬಳಿಕ ಸಾರಬಾಳಗಾನ. ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ. ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ, ಕೆಟ್ಟ ನಡತೆಯನ್ನು ನೀವು ಬಿಟ್ಟು ಬಿಡಲು ನೋಡಿ. ಕೆಟ್ಟ ಜನರ ಸಂಗ ಮಾಡಿ, ಕೆಟ್ಟ ಜನರ ಸಂಗ ಮಾಡಿ, ಕೆಟ್ಟ ಜನರ ಸಂಗ ಮಾಡಿ ಕೆಟ್ಟು ಹೋಗಬೇಡಿ, ಕೆಟ್ಟು ಹೋಗಬೇಡಿ. ಧನ್ಯವಾದಗಳು.